ಅಯ್ಯೋ ಪುಣ್ಯಾಕಿತಿ, ಈಗ ಬಂದ. ನನ್ನ ತಂಗಿ ಇರತ್ತಲ್ಲಿ ಒಂದ್ ದಿವಸ ವಾಟಗ್ ಮಾಡಿ ಕೊಡ್ನಿಲ್ಲ, ಸತ್ ಮೇಲೆ ಬಂದವಳೆ ಮಗ ಕರ್ಕೊಂಡು. ಅಯ್ಯೋ, ಇಂಥವ್ರಿಗೆ ತಾನೇ ಕಾಲ ಇಂಥವ್ರಿಗೆ. ಅಲ್ಲ, ಈ ಮುದ್ಕಿ ಏನಕ್ಕೆ ಹಿಂಗೆ ಆಡ್ತಾ ಕೂತಿದ್ದಾಳು? ಈ ಅಕ್ಕರ್ಗೇನು ಹಿಟ್ಟಿ ಕೊಡ್ತಿತ್ತಿಲ್ವ ನನ್ನ ಮಗಳು? ಹಿಟ್ಟಿ ಉಣ್ಣಕ್ಕೆ ಯೋಗ್ಯತೆ ಇಲ್ಲ ಅವಳಿಗೆ. ನಾನು ಸಂಜೆ ಗಂಟೆ ಜಗಳ ಕರ್ಕೊಂಡು ನಿಂತ್ಕೊಳ್ಳೋಳು. ಏನು ಮಾಡನೆ, ಜಗಳ ಕೊಟ್ಟ ಕೂಡ ಸಾವನ್ ಮನೆ ಅಂತ ಸುಮ್ಮನೆ ಆಗಿವ್ನಿ. ಪರತಿ, ಏನು ಮಾತಾಡ್ಬೇಡ, ಇದು ಸಾವನ್ ಮನೆ, ಸುಮ್ಮನಿರು. ನೋಡಿದವ್ರು ಏನು ಅನ್ಕೊಳಕಿಲ್ಲ. ಆಮೇಲೆ ಎಡನ್ ಬಾಯಿ ಜೋರು ಅದು ಇದು ಅಂತಾರೆ, ಏನು ಮಾತಾಡಕ್ಕೆ ಹೋಗ್ಬೇಡ. ಅಲ್ಲ ಕಣಮ್ಮ, ನೋಡಮ್ಮ ಹೆಂಗಂತಾಳೆ. ನಾ ಏನು ಹಿಟ್ಟಿಕ್ಕ ಕೊಯ್ತಿಲ್ವಮ್ಮ? ಅಲ್ಲ, ಅತ್ತೆನೇ ತಾನೇ ಹಿಟ್ಟು ಸೊಪ್ಪು ಮಾಡಿದ್ರು ಬೇಡ ಬೇಡ ಅನ್ಕೊಂಡು ಬೈಕೊಂಡು ಆಡ್ಕೊಂಡಿದ್ದಿದ್ದು. ನಾನು ಕೊಟ್ಟಿರೋ ಹಿಂಸೆ ಬೇರೆಯವ್ರಾಗಿದ್ರೆ ಮುಖ ನೋಡಕ್ಕೂ ಬತ್ತಿತ್ತಿಲ್ಲ. ನಾನು ತಾಡು ಏನಾರು ಇರಲಿ ಅಂದ್ಬಿಟ್ಟು ನಾನು ನೋಡಿದ್ರೆ ಬಂದರೆ ನೋಡಮ್ಮ ಹೆಂಗಾಡೋದು, ಎಷ್ಟು ಬೇಜಾರಾಯ್ತದೆ ಗೊತ್ತಮ್ಮ. ಅಲ್ಲ, ಎಲ್ಲ ಅವರೇ ಊರವರೆಲ್ಲ ಅವರೇ, ಅವ್ರು ಏನು ಅನ್ಕೊಳಕಿಲ್ಲ, ಅವ್ರೇನು ಅನ್ಕೊಂಡರು ಏನು ಅನ್ಕೊಳಕಿಲ್ಲ. ಕುಡಿಲಿ ಮಗುವ, ಕೂತ್ಕೊ ನೀನು. ಇಲ್ಲ ಕತ್ಬಿಡು, ಹಿಡ್ಕತೀನಿ. ಜನ ಮಂದಿ ಎಲ್ಲ ಬಂದ್ಬಿಟ್ಟವ್ರಲ್ಲ.
ನೀವು ಏನು ಜಾಸ್ತಿ ಇದು ಮಾಡಬೇಡಿ, ಮುಂದಿನ ಕಾರ್ಯ ಏನಿದೆ ಮಾಡಬೇಡಿರಿ. ಸುಶೀಲಾ ತೀರೋಗಿರೋದು ಎಲ್ಲರಿಗೂ ಬೇಜಾರಾಗದೆ, ಏನು ಮಾಡೋಕ್ಕಾಗದು? ನೀವು ಹಿಂಗೆ ಅರ್ಚಾಡಿ ತಿರ್ಚಾಡಿದ್ರೆ ಸುಶೀಲಾ ಬಂದ್ಬಿಟ್ಟಾಳ. ಏನೋ ಕಾರ್ಯ ಮಾಡಿದ ಮುಂದಿನ ಕಾರ್ಯವ ನಡೀರಿ, ಇನ್ನೂ ಎಷ್ಟೊತ್ತು ಗಂಟೆ ಹಂಗೆಯ.
ದೊಡ್ಡಗುನ್ಗೆ ಏನಾಗೋಯ್ತು? ಚೆನ್ನಾಗಿ ಹೋಗವಳೆ ಊರಿಗೆ ಕುಣ್ಕೊಂಡು ಈಗ ನೋಡಿದ್ರೆ ಹಿಂಗಾಗ್ಬಿಟ್ಟದಲ್ಲ. ಯಾರು ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಹಿಂಗೆ ಆಗೋಯ್ತದೆ ದೊಡ್ಡಗುನ್ಗೆ ಅಂತ. ಹಿಂಗೆ ಭಗವಂತ, ಈ ಕಾಲದಲ್ಲಿ ಈಗಿರೋರು ಈಗಿಲ್ಲ ಕಂತಕೋ.
ಅಲ್ಲ ಕಣ್ಮವ, ಎಷ್ಟೊತ್ತು ಗಂಟೆ ಹಂಗೆ ಕೂತ್ಕೊಂಡಿರಿ, ಮುಂದಿನ ಶಾಸ್ತ್ರ ಮಾಡಿ. ಲೋ ನವೀನ, ಎಲ್ಲಿ ಗಂಟೆ ಹಂಗೆ ಕೂತ್ಕೊಳ್ಳೋಕ್ಕಾಗದು? ನಡೀರಿ, ಮುಂದಿನ ಕಾರ್ಯವೋ ಏನಿದದು ಮಾಡಿ. ಇನ್ನೇನು ಸತ್ತಿರೋರು ಎದ್ದು ಬಂದಾರ?
ಎದಳು, ಯಾಕ ಬಂಗ್ ಮನ್ಗಿದ್ದಿ ನೀನು? ಅವ್ವ ಎದಳ್ನೆ, ಅವ್ವ ಅವ್ವ ಎದಳು. ಅಣ್ಣ, ಬೀಗರು ನಿಮ್ಮ ಮಟ್ಟಿಗೆ ಬಂದಿದ್ರಂತಲ್ಲ, ಏನಾಯ್ತು?
ಇವಾಗ ಏನಾಯ್ತು ಎತ್ತಾಯ್ತು ನಿಜವಾಗ್ಲೂ ಗೊತ್ತಿಲ್ಲ. ಅದೇ ಇನ್ನೂ ಎದ್ದಿದ್ದಿಲ್ಲ. ನಂದಿನಿ ಟೀ ಏನೋ ಮಾಡ್ಕೊ ಕೊಟ್ಟಾಳಕ್ಕೆ ಹೋಗೋಳೆ, ಹೇಳ್ಸಿದ್ರು ಎದ್ದಿಲ್ಲ. ಏನಾಯ್ತು ಅಂತ ಬಂದು ನೋಡೋ ಗಂಟೆ ಹಿಂಗೆ ಆಗ್ಬಿಟ್ಟದೆ. ನಾವು ಆಸ್ಪತ್ರೆ ಕರ್ಕೋಗೋದ, ಚಿಕ್ಕಿಗೆಲ್ಲ ಮಾಡ್ಸೋದ ಅಂತ ಅಂದ್ಕೊಂಡು ಮೈಯೆಲ್ಲ ತಣ್ಣಗಾಗ್ಬಿಟ್ಟಿತ್ತು. ಆಮೇಲೆ ಉಸಿರಾಡ್ತಿದ್ದಿಲ್ವಲ್ಲ, ಅದಕ್ಕೆ ನಾವು ಕರ್ಕೋಗೋದ ಬೇಡವಂತ ನಂದಿನಿ ಕೇಳಿದಾಗ ನಂದಿನಿ ಬೇಡ, ನವೀನನು ಬೇಡ ಅಂದ. ಬೇಡ ಕತೆ, ಸುಮ್ಮನೆ ಕರ್ದಿರ್ಕೊ ಹೋದ್ರೆ ಕುಯ್ದಿ ಪೈದಿ ಏನೇನೋ ಮಾಡ್ತಾರೆ, ಸುಮ್ಮನೆ ಯಾಕೆ ನಮ್ಮ ಅವ್ವನ ಅಚ್ಚುಕಟ್ಟಾಗಿ ಒಪ್ಪ ಮಾಡಿಬಿಡೋದ, ಏನು ಬೇಡ ಅಂದ್ಬಿಟ್ಟು ಹಂಗೆ ನಾವು ಕರ್ಕೊ ಇಲ್ಲಿಗೆ ತಗೊಬಂದ್ಬಿಟ್ಟು. ನಿಜವಾಗ್ಲೂ ಹಿಂಗಾಯ್ತದೆ ಅಂತ ಅನ್ಕೊಳ್ತಿದ್ದಿಲ್ಲ. ನೆನ್ನೆ ತಾನೇ ಚೆನ್ನಾಗಿ ಎಲ್ಲ ಒಟ್ಟಿಗೆ ಊಟ ಮಾಡಿವಿ ಕೂತ್ಕೊಂಡು. ಮನ್ಸ ಈಗಿದ್ರೆ ಈಗ ಇರೋಕ್ಕಿಲ್ಲ ಅಂತ ತಗೊಳ್ಳಿ.
ಇನ್ನೇನಣ್ಣ ಮತ್ತೆ ಇನ್ನೇನು, ನಾವು ಎಷ್ಟು ಆಯುಸ್ ತಕ ಬಂದಿರ್ತೀವಿ ಅಷ್ಟೇ ಕತೆ. ನಾವು ಅನ್ಕೊಂಡಿದ್ದಿಲ್ಲ ಕಣಣ್ಣ. ನೋಡಕ್ಕೆ ಗಟ್ಮುಟ್ಟಾಗಿ ಚೆನ್ನಾಗೇ ಇದ್ರು. ಒಂದು ರೋಗ ಇಲ್ಲ, ಒಂದು ರುಜಿನ ಇಲ್ಲ, ಏನಿಲ್ಲ, ಒಂದು ಕಾಯಿಲೆ ಇಲ್ಲ, ಕಸ ಇಲ್ಲ. ಅಚ್ಚುಕಟ್ಟಾಗಿ ಓಡಾಡ್ಕೊಂಡು ಚೆನ್ನಾಗೇ ಇದ್ರು. ಒಂದು ಕೆಂಬ್ಳು ಬಂದಿಲ್ಲ, ಪಂಬ್ಳು ಬಂದಿಲ್ಲ, ಜ್ವರ ಚಳಿ ಏನೂ ಇಲ್ಲ. ಹಿಂಗಿದ್ದವ್ರು ಹಿಂಗೆ ಹೊಂಟೋದ್ರಲ್ಲ, ಏನಾಗಿತ್ತೋ ಕಣ್ಣಲ್ಲ.
ಇನ್ನೇನಿರ್ತವೆ ಹೇಳಿ ಕಾಲದಲ್ಲಿ? ಇದ್ರೆ ಹಾರ್ಟ್ ಗೀಟು ಟೇಕು, ಇಲ್ಲ ಲೋ BP ಆಗಿರ್ತದೆ. ಅದಕ್ಕೆ ಅಲ್ವಾ ಇದ್ದಿದ್ದಂಗೆ ಸತ್ತೋಗೋದು, ಇನ್ನೇನಕ್ಕೆ ಸತ್ತರು? ಅದೇ ಯಾಕಂತ ಕಳಿ.
ಭಾರಿ ಖುಷಿಯಾಗಿದ್ರು ನಂದಿನಿ ನೋಡ್ಕೊಂಡು. ನಂದಿನಿ ನೋಡ್ತಿದ್ರೆ ನಮಗೆ ಕರುಳು ಚುರುಕಂತದೆ.
ಹ್ಞೂ, ಇನ್ನೇನು ಮತ್ತೆ, ಹೆಣ್ಣೈಕ್ಳು ಹೆಣ್ಣೈಕ್ಳು ಬಿಟ್ಬಿಟ್ಟು ಹೋಗೋರೆ ಅಂದ್ರೆ ಎಲ್ಲರಿಗೂ ಬೇಜಾರಯ್ಯ. ಇನ್ನು ಬಾಳ್ಗಿರ್ತನ ಏನು ಮಾಡಿಲ್ಲ, ಹೆಣ್ಣು ಬೇರೆಯ, ಅವ್ವ ಇಲ್ಲ ಅಂದ್ರೆ ಆಗದ? ಒಂದು ಮಕ್ಕಳನ್ನ ಒಂದು ಹೆಣ್ಣೈಕ್ಳನ್ನ ಒಂದು ಯಾರ ಮಾಡಗಂಟ ಅರುವೇ ಇರಬೇಕು ಅವ್ವ.
ಅವ್ವ ಅವತ್ತೆಯ ಬಾ ನವೀನ ಮಾತಾಡಬೇಕು ನಿನ್ನ ಜೊತೆ ಅಂತಂದ್ಲು. ನಾನು ಭಾಳ ಬಟ್ಟಿ ಆಯ್ತಾ. ನಮ್ಮ ಅವ್ವನಿಗೆ ಏನು ಅನ್ಸಿತ್ತೋ ಎತ್ತ ಅನ್ಸಿತ್ತೋ ಗೊತ್ತಿಲ್ಲ. ಕೊನೆಯದಾಗಿ ನಂದಿನಿ ನೋಡಕ್ಕೆ ಹೊಂಟೋಗದೆ. ನಂದಿನಿ ಅಂದರೆ ಭಾರಿ ಆಸೆ ಅವ್ವನಿಗೆ, ಅದಕ್ಕೆ ನಂದಿನಿ ನೋಡಕ್ಕೆ ಹೊಂಟೋಗದೆ. ನಾನು ಬಾ ಬಾ ಅಂತ ಹಿಂಸೆ ಮಾಡ್ತಿತ್ತು. ನಾನು ತಾಳವ ಕೆಲಸ ಅದೇ, ಇನ್ನೊಂದು ದಿವಸ ಬರ್ತೀನಿ, ಕೆಲಸ ಮುಗಿಸ್ಕೊ ಬರ್ತೀನಿ, ಓನರ್ ಬೈತಾರೆ ಅಂತ ಅಂದೆ. ನಾನು ಹಾಳು ಬಡ್ಡಿ ಆಯ್ದ, ಓನರ್ ಬೈಕೊಂಡ್ರೆ ಬೈಕತ್ತಾನೆ ಅನ್ಬಿಟ್ಟು ಅತ್ತಾಗೆ ಬಂದುಬಿಡ್ಬೇಕಾಯ್ತು. ನನಗೇನು ಗೊತ್ತಿತ್ತು ಹಿಂಗಾಗೋಯ್ತದೆ ಅಂತ. ಭಾರಿ ಬೇಜಾರಾಯ್ತಾ ಕೂತದೆ, ಇದು ಯಾಕೆ ಹಿಂಗಾಗೋಯ್ತು? ಚೆನ್ನಾಗೇ ಓದ್ಲು ಅವ್ವ, ನೆನ್ನೆನೂ ಚೆನ್ನಾಗಿ ತಾನೇ ಮಾತಾಡಿದ್ಲು. ಫೋನ್ ಮಾಡಿದ್ಕೆ ಯಾವಾಗ ಬಂದಿದ್ದಕ್ಕೆ ಇನ್ನೊಂದು ವಾರ 15 ದಿವಸ ಬರ್ತೀನಿ, ಸದ್ಯಕ್ಕೆ ಬರೋಕ್ಕಿಲ್ಲ ಅಂತ ಅಂದು. ನಂದಿನಿಗೋಸ್ಕರ ಹೆಚ್ಕೊಂಡು ಅಡುಗೆ ಮಾಡ್ಕೊಟ್ಬಿಟ್ಟು ಆಮೇಲೆ ಬರ್ತೀನಿ, ಈಗ ಬರೋಕ್ಕಿಲ್ಲ ಅಂತು. ಇದ್ದಕ್ಕಿದ್ದಂಗೆ ಏನಾಗೋಯ್ತು ಅನ್ನೋದೇ ಕಡೆ ಅವ್ವನಿಗೆ ಭಾರಿ ಬೇಜಾರಾಯ್ತದೆ. ಥೂ, ಅವ್ವ ಮಾತಾಡಬೇಕು ಅಂತಲ್ಲ ಅವತ್ತು ನಾನು ಬರಬೇಕಾಯ್ತು ತಾನೆ. ನಾನು ಅಚ್ಚುಕಟ್ಟಾಗಿ ಫೋನಲ್ಲಿ ಮಾತಾಡಲಿಲ್ಲ ನಾನು. ಆಳು ಬಡ್ಡೆದ ಮಾತಾಡ್ಬಿಟ್ಟಿದ್ರೆ ಸರಿ ಆಯ್ತಿತ್ತು. ನಂದಿನಿ ಹಟ್ಟಿಗೆ ಹೋಗೋವತ್ತಲ್ಲಿ ಕೆಲಸ ಅದೇ ಅಂತ ಹೊಂಟೋಗ್ಬಿಟ್ಟೆ ನಾನು. ಇವತ್ತಿದ್ದವ್ರು ನಾಳೆ ಇರೋಕ್ಕಿಲ್ಲ ಅನ್ನೋಕ್ಕೆ ಇದೇ ಸಾಕ್ಷಿ.
ಅಲ್ಲ ಕಣ್ಣವಿನ, ಹಿಂಗೆ ಅಳ್ತಾ ಕೂತ್ಕೊಂಡ್ರೆ ಆದದ? ಮುಂದಿನ ಕಾರ್ಯ ಮಾಡು ನಡಿ. ಮಗ ಆಗಿ ನೀನು ಹೇಳ್ತಾ ಕೂತ್ಕೊಂಡ್ರೆ ನಂದಿನಿ ಕತೆ ಏನು? ಸರಿ ನಡಿ, ಎಷ್ಟೊತ್ತಾಯ್ತು, ಇನ್ನು ಏನು ಮಾಡ್ತಿದ್ದೀರಿ? ನಡೀರಿ, ಮೊದಲು ನಡೀರಿ, ಕಾರ್ಯಗಿರಿ ಮಾಡಿ ಆಮೇಲೆ ಬೇಕಾದ್ರೆ ಏನಾದ್ರು ಮಾಡಕ್ಕಿದ್ದದು ನಡೀರಿ.
ಅದೇ ನೋಡಿ ಹೆಂಗಾಗೋಯ್ತು.
ಅಯ್ಯೋ ಬಿಡು ನವೀನ ಬಿಡು, ಇನ್ನೇನು ಮಾಡೋಕ್ಕಾಗದು? ಹಾಂ, ಓದು ಜೀವ ಇನ್ನೆಷ್ಟೇ ಕೊರಗುದ್ರು ಮಾಡಿದ್ರು ಬಂದದ ಬರೋಕಿಲ್ಲ, ತಲೆಗೆಲ್ಲ ಕೆಡ್ಸ್ಕೋಬೇಡಿ. ಎದಳು ಸುಮ್ಮನೆ, ಎದಳು ನೀನು ಸುಮ್ಮನೆ ತಲೆ ಕೆಡ್ಸ್ಕೊಂಡು ಎದಳು.
ಏ ಮಗ ಸೊಸಿಲ, ನೇ ಸೊಸಿಲ, ತಾಕೋಗ್ಬೇಡ ನವೀನ ಕೈಯನ್ನ ತಂಗಿ ಎಲ್ಲಿ ಕರ್ಕ ಹೋಯ್ತಾ ಇದ್ದೀನಿ ನೀನು? ಇಳಿಸ್ಲಾ ಲೇ ಸೊಸಿಲ. ಅಯ್ಯೋ ನನ್ ಮಗಳೇ, ನನ್ನ ತಂಗಿ ಅನ್ಬಿಟ್ಟು ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಲ್ನೇ ನಿನ್ನ. ನೇ ಮಗ, ಇಳಿನೇ ಸೊಸಿಲ.
ಮಗ ಪಾರತಿ, ಸಮಾಧಿ ತವಕೆ ಬರೋಕೆಲ್ಲ ಹೋಗ್ಬೇಡ. ಮಗಿನ ಕರ್ಕೊಂಡು ಬಾಣ್ತಿ ಬೇರೆ ಹಸ್ ಬಾಣ್ತಿ ಬೇಡ ಕತೆ, ನೀನು ಹೊಟ್ಟಿತವಿರು. ಇಲ್ಲಿ ಅದ್ಯಾರೋ ಇವ್ರಿದ್ದಾರಂತಲ್ಲ, ನಿಮ್ಮ ದೊಡ್ಡತ್ತೆಯವರು, ಅವ್ರ ಅಕ್ಕಪಕ್ಕದವರೆಲ್ಲ ಇದ್ದಾರಂತಲ್ಲ, ಹೇಳ್ಬಿಟ್ಟು ನಾನು ಹೋಯ್ತೀನಿ. ಅಲ್ಲಿಗೆ ಬರೋದು ಬೇಡ, ಇಲ್ಲೇ ಇರು. ಅಮ್ಮ ನನಗೆ ಯಾರು ಗೊತ್ತಿಲ್ಲ ಕಣಮ್ಮ, ಹೆಂಗಿರಾನೆ? ಪಾರತಿ, ಹಾಗೆಲ್ಲ ಆಟ ಮಾಡ್ಬೇಡ, ಮಗಿಗೆ ಆಸೆ ಆಯ್ತದೆ. ನಿಂದ ಅಮ್ಮ ಬೇಕಾದ್ರೆ ನಿನ್ ಕಾಲಿಗೆ ಬೇಕಾದ್ರೆ ಬಿದ್ದು ಬಿಡ್ತೀನಿ. ಈ ಮಗ ಕರ್ಕ ಬರ್ಬೇಡ, ಕರ್ಕ ಬರ್ಬೇಡ ಕಣೆ. ಮಗ ನಂದಿನಿ ಸುಮ್ಮನಿರು, ಹಂಗತ್ರ ಆದದ ಓದೋರು ಬಂದಾರ, ಸುಮ್ಮನಿರು ಸುಮ್ಮನಿರು ನಂದಿನಿ. ಯಾಕಂಗೆ ಅಳ್ತಾ ಇದೀಯ ನೀನು? ಸುಮ್ಮನಿರು, ಇನ್ನೇನು ಮಾಡೋಕ್ಕಾಗುತ್ತೆ? ಎಲ್ಲರೂ ಒಂದ್ಸಲ ಸಾಯ್ಲೇಬೇಕಲ್ವಾ?
ಸುಮ್ಮನಿರು, ಏನೂ ಆಗೋದಿಲ್ಲ, ಸುಮ್ಮನಿರು, ಯಾಕಂಗೆ ಆಡ್ತೀಯ? ಮಗ ಸಮಾಧಿ ತಗೋದಿರ ಅಕ್ಕ ಹೋಗದ ಅನ್ಕೊಂಡಿವಿ. ಇಲ್ಲ ನಿಮ್ಮ ಕಿರಿ ಸೊಸೆ ಹೇಳಲ್ಲ, ಅವಳು ಸಮಾಧಿ ತಗೋ ಕರ್ಕೊ ಬಂದಿರ. ಬಸ್ರಿ ಹಾಗವಳೆ, ಏನು ಮಾಡಕ್ಕೆ ಇಲ್ಲ ಇರಿಸಿ ಬಸ್ಸಿನ ಕರ್ಕೊಂಡು ಹೋದಾರ ಜನ. ಮಗ ರುಕ್ಮಿಣಿ ಹೇಳಿ ಅಜ್ಜಿ. ಮಗ ನೀನು ಅಲ್ಲಿಗೆ ಹೋಗ್ಬೇಡ, ಮಣ್ಣು ಮಾಡತೋಕೆ ಹೋಗ್ಬೇಡ್ದು. ಬಸ್ರಿರು, ಸುಮ್ಮನೆ ಇಲ್ಲಿ ಉಳ್ಕೊ ನೀನು. ಅಲ್ಲ ಇವಳು ಹಠ ಮಾಡ್ತಾ ಕೂತವಳೆ, ಪಾರತಿನ ಬತ್ತೀನಿ ಬತ್ತೀನಿ ಅಂತ. ಬೇಡಕತೆ, ನಂಜು ಮುಚ್ಕೊಂಡಂಗೈತೆ ಮಗಿಗೆ, ಹೋಗ್ಬೇಡ್ದು. ಆಮೇಲೆ ಗಾಳಿ ಬಡ್ಕೊಂಡಂಗೈತದೆ. ನೀವೇನೇನು ಹೇಳ್ತಿದ್ದೀರೋ ಒಂದು ಅರ್ಥ ಆಗಿಲ್ಲ. ಅಲ್ಲ ಇಲ್ಲೇ ಹೆಂಗಿರ್ಲಿ ಪಾಪ, ನಂದಿನಿ ಹೇಳ್ತಾ ಇದ್ದಾಳೆ. ನಂದಿನಿನ ನಾನು ನೋಡ್ಕೊಂತೀನಿ ಕತೆ, ನೀನು ಇಲ್ಲೇ ಇರು ಮನೇಲಿ. ಸರಿ ಅಜ್ಜಿ, ಸರಿ ಅಜ್ಜಿ, ನೀವು ಬೇರೆ ಹೀಗೆ ಹೇಳ್ತಾ ಇದ್ದೀರಾ, ಸರಿ ಬಿಡಿ, ನೀವು ಹೇಳ್ದಂಗೆ ಆಗ್ಲಿ. ಮಗ ನಂದಿನಿ ಅಂಕಲ್ ನೀರು ಸುಸ್ಕೊಂಡ್ರೆ ಆದದ. ಲಕ್ಷ್ಮಿ ಫೋನ್ ಮಾಡುವೆ, ನಿನ್ನ ಗಂಡರ್ಗರು ಫೋನ್ ಮಾಡುವೆ, ಇನ್ನೂ ಎಲ್ಲೋ ಎಲ್ಲಿದ್ದಾನೋ ಬರ್ತಾನೆಯ. ಈ ರಮೇಶ ಮಹೇಶ ಮೊಕ್ಕೆಗ ನೋಡ್ಕೊಳಕತ್ತಿದ್ರು ಬಂದಿದ್ರೆ ಆಮೇಲೆ ಬರ್ತೀನಿ ಅಂದ್ರೆ ಇನ್ನೂ ಬರ್ನೇ ಇಲ್ಲ. ಗಿರ್ಜುನ್ ಕೇಳ್ದ? ಇಲ್ಲ ಕಣತೆ, ಹೇಳಲಿಲ್ಲ, ಆಟ ಬಂದ್ಬಿಡ್ತಲ್ಲ ಅದಕ್ಕ ಬಂದ್ಬಿಟ್ಟೆ, ಇನ್ನು ಏನು ಹೇಳಲಿಲ್ಲ ಕಣತೆ. ಸರಿ ಗಿರ್ಜುನ್ ಗಿಲ್ದಾರ ಇರ್ಲಿ, ನಿನ್ ಗಂಡನ್ಗಾರು ಹೇಳು. ಸರಿ ತಕೊಳ್ಳಿ, ಫೋನ್ ಮಾಡ್ತೀನಿ. ಒಪ್ಕೆ ಪಾಗ ಗಂಟ ಬಂದ್ಬಿಡ್ಲಿ. ಅದಾಗ್ಲೇ ಕರ್ದೆ, ಹೊಸ ಕಟ್ಟ ಕೊಟ್ಟು ಬಂದ್ಬಿಡ್ತೀನಿ ಅಂದವ್ರು ಇನ್ನೂ ಬರ್ನೇ ಇಲ್ವಲ್ಲ. ಜಲ್ದಿ ಬಾನು, ಸಾವನ್ ಮನೆಗೆ ಕಾಯ್ಕೆ ಕೂತ್ಕೊಂಡಾರ. ಸುಶೀಲ, ಅಯ್ಯೋ ನನ್ನ ಮಗ್ಳಂಗಿದ್ದಲ್ಲ, ತಂಗಿ ಆದ್ರೂ ನನ್ನ ಮಗ್ಳಂಗಿದ್ದೆ. ಎಂತ ಕೆಲಸ ಮಾಡ್ಬಿಟ್ಟ ಭಗವಂತ, ನಾನು ಕರ್ಕೊಳ್ದಾನೆ ನನ್ನ ತಂಗಿ ಕರ್ಕೊಬಿಟ್ನಲ್ಲ. ಅವ್ವ ಅವ್ವ. ಅಕ್ಕ ನಂದಿನಿ ಗೊತ್ತಿ ಸಮಾಧಾನ ಮಾಡಿ, ಎಷ್ಟು ಹೇಳಿದ್ರು ಸಮಾಧಾನ ಆಯ್ತಲ್ಲ ನಂದಿನಿ. ಅತ್ತೆ ನೋಡಿ ನಮ್ಮ ಅವ್ವನ್ಗೆ ಹೆಂಗಾಗೋಯ್ತು. ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ಹೇಳಿ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.